ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಮಗೆ ಯಾವಾಗಲೂ ಒಂದು ಕುತೂಹಲಕಾರಿ ವಿಷಯ ಮೈಂಡಲ್ಲಿ ಬರ್ತಾ ಇರುತ್ತೆ. ಅದೇನಂತಂತಂದರೆ, ಈ ಅನಂತ ಬ್ರಹ್ಮಾಂಡದಲ್ಲಿ ಜೀವನ ಅನ್ನೋದು ಭೂಮಿ ಮೇಲೆ ಮಾತ್ರ ಇದೆಯಾ, ಬಿಟ್ಟರೆ ಬೇರೆ ಗ್ರಹಗಳ ಮೇಲೆ ಇಲ್ವಾ ಅಂತ ಒಂದು ಪ್ರಶ್ನೆ ಬರ್ತಾ ಇರುತ್ತೆ ನಮ್ಮ ಮೈಂಡಲ್ಲಿ. ಈ ಪ್ರಶ್ನೆಗೆ ಉತ್ತರ ಏನಂತಂತಂದರೆ, ನಮ್ಮ ಅಬ್ಸರ್ವೇಷನ್ನಲ್ಲಿ ಸಿಕ್ಕಿರುವಂತಹ ಗ್ರಹಗಳು, ಅಂದರೆ ಮನುಷ್ಯ ತನ್ನ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಈ ಬ್ರಹ್ಮಾಂಡದಲ್ಲಿ ಎಲ್ಲಿಯವರೆಗೂ ಅವನು ಕಣ್ಣು ಹಾಯಿಸಿ ನೋಡ್ತಿದ್ದಾನೋ ಅಲ್ಲಿವರೆಗೂ ನಾವು ಅಬ್ಸರ್ವ್ ಮಾಡಿರುವಂತಹ ಏರಿಯಾದಲ್ಲಿ ಇಲ್ಲಿಯವರೆಗೂ ಜೀವನ ಯಾರಿಗೂ ಸಿಕ್ಕಿಲ್ಲ, ಜೀವನ ಇಲ್ಲ ಅಂತಲೇ ಗೊತ್ತಾಗ್ಬಿಟ್ಟಿದೆ. ಇದಕ್ಕಿಂತ ದೂರದಲ್ಲಿ ಅಂದರೆ ಇನ್ನೂ ಲಕ್ಷ ಕೋಟಿ ಬಿಲಿಯನ್ ಇಯರ್ ವರ್ಷಗಳ ಮುಂದೆ ಇದ್ದರೂ ಇರಬಹುದು, ಇಲ್ಲದೆ ಇಲ್ಲ. ಬಟ್ ಇಲ್ಲಿ ಪ್ರಶ್ನೆ ಏನಂತಂತಂದರೆ, ಒಂದು ವೇಳೆ ಅಂದ್ಕೊಳ್ಳೋಣ, ಎಲ್ಲೋ ದೂರ ಒಂದು 50-100 ಬಿಲಿಯನ್ ಇಯರ್ ವರ್ಷಗಳ ದೂರದಲ್ಲಿ ಜೀವನ ಇದ್ದರೂ ಕೂಡ ಅವರು ಒಂದು ವೇಳೆ ನಮ್ಮ ಭೂಮಿ ಕಡೆ ನೋಡ್ತಾ ಇದ್ದರೆ, ತಿರುಗಿ ನಮ್ಮ ಭೂಮಿ ಕಡೆ ನೋಡ್ತಾ ಇದ್ದಿದ್ರೆ ಅವ್ರಿಗೆ ಏನು ಕಾಣಿಸುತ್ತೆ ಅಂತಂತಂದರೆ, ನಮ್ಮ ಭೂಮಿ ಮೇಲೆ ಆಳುತ್ತಿರುವಂತಹ 100 ಮಿಲಿಯನ್ ವರ್ಷಗಳ ಹಿಂದೆ ಇರುವಂತಹ ಡೈನೋಸರ್ಗಳು, ಈ ಥರ ಅವಾಗಿನ ಜೀವನ ಅವರಿಗೆ ಕಾಣಿಸುತ್ತೆ. ಯಾಕಂತಂತಂದರೆ ಅವ್ರು ನೋಡಬೇಕಾದ್ರೂ ಕೂಡ ನಮ್ಮ ಬ್ರಹ್ಮಾಂಡದಲ್ಲಿ ಅತಿ ವೇಗವಾಗಿ ಟ್ರಾವೆಲ್ ಆಗಿರುವುದೊಂದು ಲೈಟ್, ಅಂದರೆ ಬೆಳಕು. ಬೆಳಕಿನ ವೇಗಕ್ಕಿಂತ ಬೇರೆ ಯಾವುದೂ ಇಲ್ಲ ಇಲ್ಲಿ. ಸೊ ಅದಕ್ಕಾಗಿ ಅವರು ಒಂದು ವೇಳೆ ನೋಡದೇ ಇದ್ದರೂ ಕೂಡ, ನಮ್ಮ ಭೂಮಿ ಕಡೆ ನೋಡಿದ್ರೂ ಕೂಡ ಅವ್ರಿಗೆ ಏನು ಕಾಣಿಸುತ್ತೆ ಅಂತಂದರೆ, ಭೂಮಿ ಮೇಲಿರುವಂತಹ ಅವಾಗಿನ ಡೈನೋಸರ್ಸ್ಗಳು ಮಾತ್ರ ಕಾಣಿಸ್ತವೆ. ಯಾಕಂತಂತಂದರೆ ಅವರು ಲೈಟ್ ಸ್ಪೀಡ್ನಲ್ಲಿ ನೋಡ್ತಾರೆ, ಅದೇ ಅವರಿಗೆ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಇನ್ನೊಂದೇನಂತಂತಂದರೆ, ಈ ಅನಂತ ಬ್ರಹ್ಮಾಂಡದಲ್ಲಿ ಇನ್ನೂ ಬೇರೆ ಕಡೆ ಜೀವನ ಇದೆಯಾ ಅಂತ ಪ್ರಶ್ನೆಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಲ್ಲ. ನಮ್ಮ ಅಬ್ಸರ್ವೇಷನ್ನಲ್ಲಿ ನೋಡೋದು ಅಂದರೆ ನಮ್ಮ ವಿಜ್ಞಾನಿಗಳು ಮಾಡಿರುವಂಥ ಅಬ್ಸರ್ವೇಷನ್ನಲ್ಲಿ ಇಲ್ಲಿವರೆಗೂ ಯಾವುದೇ ಥರ ಆ ಥರ ಜೀವಿಗಳಿದ್ದಾವೆ ಅಂತ ಇಲ್ಲಿವರೆಗೂ ಸಿಕ್ಕಿಲ್ಲ ಫ್ರೆಂಡ್ಸ್. ಈ ಚಿಕ್ಕ ಇನ್ಫಾರ್ಮೇಷನ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.